ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ದೀಪಾವಳಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಬೇಕಾದಷ್ಟು ಡಿಸ್ಕೌಂಟ್ಸ್ ಅಥವಾ ಉಚಿತವಾಗಿ ಒಂದು ತಗೊಂಡ್ರೆ ನಿಮಗೆ ಎಷ್ಟೋ ಒಂದು ಉಚಿತವಾಗಿ ಡಿಸ್ಕೌಂಟ್ ಕೊಡ್ತೀವಿ, ಅಥವಾ ಒಂದು ತಗೊಂಡ್ರೆ ಇನ್ನೊಂದು ಉಚಿತ, ಒಂದು ಬೈ ಮಾಡಿದ್ರೆ ಎರಡು ಉಚಿತ, buy one get two free, buy one get three free, ಈ ಥರದನ್ನ ಜಾಹೀರಾತನ್ನ ನಾವು ನೋಡ್ತಾ ಇರ್ತೀವಿ. ತುಂಬ ಸಂತೋಷ ಆಗ್ಬಿಡುತ್ತೆ, ಓಹೋ ಇಷ್ಟೊಂದು ಡಿಸ್ಕೌಂಟ್ ನಮಗೆ ಸಿಗ್ತಾ ಇದೆಯಲ್ಲಪ್ಪ ಅಂತೇಳಿ ನಾವು ಯೋಚನೆ ಮಾಡ್ತೀವಿ. ಅದೇ ರೀತಿ ಪದಾರ್ಥಗಳೇ ಆಗಿರಬಹುದು, ಬೇಕಾದಷ್ಟು ಅದು ಸೀರೆಗಳು ಅಥವಾ ಜ್ಯುವೆಲರಿ ಆಗಿರ್ಬೋದು, ಮನೆ ಗೃಹೋಪಯೋಗಿ ಸಾಮಾನುಗಳು, ಇದರ ಮೇಲೆ ಉಚಿತ ಅಂತ ಕೆಲವು ಸಂದರ್ಭಗಳಲ್ಲಿ ಕಂಪನಿಗಳು ಅದನ್ನು ಬಿಡ್ತಾರೆ. ಹಾಗಾದರೆ ಇದರಿಂದ ನಿಜವಾಗ್ಲೂ ಪ್ರಯೋಜನ ಲಾಭ ಇದೆಯಾ ಇಲ್ವಾ ಅಂತ ನಾವು ನೋಡೋದಾದರೆ ಇದರದೇ ಆದ ನಾನಾ ರೀತಿಯ ಅನಾನುಕೂಲಗಳನ್ನು ನಾವು ನೋಡ್ಬೋದು. ಲಾಭ ಅಂದರೆ ಅದು ಏನೋ ಒಂದು ವಸ್ತು ನಮಗೆ ಸಿಕ್ಕಬಹುದು, ಆದರೆ ಅದರಿಂದ ಬೇಕಾದಷ್ಟು ತೊಂದರೆಗಳನ್ನು ನಾವು ನೋಡಬಹುದು. ಪ್ರತಿಷ್ಠಿತ ಕಂಪನಿಗಳು ಈ ಒಂದು ಉಚಿತ ಅಥವಾ ಕೆಲವೊಂದು ಡಿಸ್ಕೌಂಟ್ ಅಂತ ಕೊಟ್ಟಾಗ ನಾವು ಅನ್ಕೊಂತೀವಿ, ಓಹೋ ನಮಗೆ ಹೆಚ್ಚು ಸಿಗ್ತಾ ಇದೆ ಅಂತ. ಆದರೆ ಆ ಕಂಪನಿಗಳಿಗೆ ಗೊತ್ತು ಇದರಿಂದ ಅವರಿಗೆ ಹೆಚ್ಚಿನ ಲಾಭ ಇದೆ ಅಂತ. ಅದಕ್ಕೋಸ್ಕರ ಈ ಥರದ ಒಂದು ಸ್ಟ್ರಾಟರ್ಜಿ, ಇದೊಂದು ಭ್ರಮೆ. ಗ್ರಾಹಕರನ್ನ ಆಕರ್ಷಿಸಲು ಇರುವ ಏಕೈಕ ಮಾರ್ಗ ಅಂದರೆ ಉಚಿತ ಅಂತ ಹೇಳ್ಬಹುದು. ಇದೇ ರೀತಿ ಸರ್ಕಾರದ ಬೇಕಾದಷ್ಟು ಸ್ಕೀಮ್ಗಳು ಬರುತ್ತೆ. ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಇದು ಅದು ಅಂತಲ್ಲ, ಎಲ್ಲ ಸರ್ಕಾರಗಳಲ್ಲೂ ಕೆಲವೊಂದು ಉಚಿತಗಳನ್ನು, ಅದರಲ್ಲೂ ಅಕ್ಕಿ ಉಚಿತ, ಸಾರಿಗೆ ಉಚಿತ, ಕರೆಂಟ್ ಉಚಿತ, ಈ ಥರದ ಉಚಿತಗಳನ್ನು ನಾವು ನೋಡ್ತಾ ಇರ್ತೀವಿ. ಹಾಗಾದರೆ ಈ ಉಚಿತ ಅನ್ನೋದ್ರಿಂದ ಕಂಪ್ನಿಗೆ ಏನು ಲಾಭ, ನಮಗೆ ಏನು ನಷ್ಟ ಅಂತ ಅನ್ನೋದಾದರೆ, ಸಾಮಾನ್ಯವಾಗಿ ಉಚಿತ ಅನ್ನುವ ಒಂದು ಬ್ಯಾನರಲ್ಲಿ ನಮಗೆ ನಮ್ಮ ಮೆದುಳನ್ನು ಬ್ಲಾಕ್ ಮಾಡೋದ್ರಿಂದ ನಾವು ಇದರಿಂದ ನಮಗೆ ತುಂಬ ಏನೋ ಲಾಭ ಆಗ್ತಾ ಇದೆ ಅಂತ ಅಂದ್ಕೊಂಡು ನಾವೇನು ಮಾಡ್ತೀವಿ ಅಂದರೆ, ನಮಗೆ ಬೇಕೋ ಬೇಡವೋ ಅದನ್ನು ನಾವು ಕೊಂಡ್ಕೊಂತೀವಿ. ಹಾಗಾಗಿ ನಮ್ಮ ಜೇಬಿಗೆ ಕತ್ತರಿ ಬಿತ್ತು. ಆಮೇಲೆ ಉಚಿತವಾಗಿ ಕೊಡೋ ಅಂಥದ್ರಲ್ಲಿ ಅದರ ಏಕೆಂದರೆ ಸ್ಟಾಕ್ಸ್ ಇರುತ್ತೆ, ಓಲ್ಡ್ ಸ್ಟಾಕ್ಸು, ಅದನ್ನು ಕ್ಲಿಯರ್ ಮಾಡಬೇಕು, ಕ್ಲಿಯರೆನ್ಸ್ ಸೇಲ್ ಅಂತ. ಹಾಗಾಗಿ ಅಲ್ಲಿ ಏನೋ ಒಂದು ಡ್ಯಾಮೇಜ್ ಆಗಿರ್ಬೋದು, ಅದ್ರದ್ದು ಇನ್ನೇನೋ ಅದ್ರದ್ದು ಎಕ್ಸ್ಪೈರಿ ಡೇಟು ಹತ್ರ ಬರ್ತಾ ಇರುತ್ತೆ ಅಂಥದ್ದನ್ನು. ಅಂದರೆ ಎಲ್ಲೋ ಒಂದು ಕಡೆ ಯಾವುದೇ ಕಂಪನಿ ಆಗಲಿ ಅವರು ನಷ್ಟ ಮಾಡಿಕೊಂಡು ಗ್ರಾಹಕರಿಗೆ ಎಲ್ಲ ಕೊಡೋಕ್ಕಾಗಲ್ಲ, ಅಲ್ಲಿ ಒಂದು ಸ್ಟ್ರಾಟರ್ಜಿ ಇದ್ದೇ ಇರುತ್ತೆ. ಹಾಗಾಗಿ ಅದನ್ನು ಉಚಿತ ಅಂತ ಕೊಡ್ತಾರೆ. ನಮಗೆ ಬೇಕೋ ಬೇಡವೋ ನಾವು ಅದನ್ನು ಕೊಂಡ್ಕೊಂತೀವಿ. ಅದರಲ್ಲೂ ಮುಖ್ಯವಾಗಿ ಆಹಾರ ಪದಾರ್ಥಗಳು ಅಥವಾ ಸಾಫ್ಟ್ ಡ್ರಿಂಕ್ಸ್ಗಳು ಇಂಥದನ್ನ ನೋಡೋದಾದರೆ buy one get two free ಅಂದಾಗ ಬೇಕೋ ಬೇಡವೋ ಅದನ್ನು ನಾವು ಪಡಿತೀವಿ. ಪಡೆದ ನಂತರ ಅದನ್ನ ಸೇವನೆ ಮಾಡ್ತೀವಿ, ಅದನ್ನ ಹಾಗೆ ಇಡೋಕ್ಕಾಗಲ್ಲ. ಸೊ ನಮಗೆ ಬೇಡದಿದ್ದರೂ ಸಹ ಹೆಚ್ಚಿನ ಸಕ್ಕರೆಯ ಅಂಶ ನಮ್ಮ ದೇಹಕ್ಕೋಯ್ತು, ಬೇಡದಿದ್ದರೂ ಸಹ ಹೆಚ್ಚಿನ ಕೊಬ್ಬಿನಂಶ ನಮ್ಮ ದೇಹಕ್ಕೋಯ್ತು, ಮುಂದಿನ ದಿನದಲ್ಲಿ ಈ ಉಚಿತದಿಂದ ನಾವು ಹೃದಯಾಘಾತವನ್ನಾದರೂ ಅನುಭವಿಸ್ಬೋದು, ಆ್ಯಂಜಿಯೋಪ್ಲಾಸ್ಟಿ, ಬೈಪಾಸ್ ಸರ್ಜರಿ ಇಂಥದಕ್ಕೂ ಸಹ ಹೋಗುವ ಸಾಧ್ಯತೆ ಇದೆ, ಕ್ಯಾನ್ಸರ್ಗೆ ತುತ್ತಾಗುವ ಸಾಧ್ಯತೆ ಇದೆ, ನಮ್ಮ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಅದೇ ರೀತಿ ಕಳಪೆ ಗುಣಮಟ್ಟದ್ದಂತೂ ಸಹ ನಾನು ಹೇಳಿದೆ. ಜಗತ್ತಿನಲ್ಲಿ ಯಾವುದನ್ನು ಯಾರೂ ಉಚಿತವಾಗಿ ಕೊಡೋಲ್ಲ, ಪ್ರಕೃತಿಯೂ ಸಹ ಯಾವುದನ್ನು ಉಚಿತವಾಗಿ ಕೊಡೋಲ್ಲ. ನಮಗೆ ಗೊತ್ತಿಲ್ಲದೆ ಎಲ್ಲೋ ಒಂದು ಕಡೆ ನಾವು ಏನೋ ಒಂದು ಕೊಟ್ಟಿರ್ತೀವಿ, ಅದನ್ನು ಪಡಿತಾ ಇರ್ತೀವಿ ಹೊರತು ಯಾವುದು ಉಚಿತ ಅಲ್ಲ. ಅದು ಉಚಿತ ಅಂತ ಏನಾದರೂ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಅದು ನಮ್ಮ ಒಂದು ಮೂರ್ಖತನ, ಭ್ರಮೆ ಅಂತಲೇ ಹೇಳ್ಬಹುದು. ಇದೇ ರೀತಿ ಈ ಉಚಿತ ಅನ್ನುವ ಒಂದು ಬ್ಯಾನರ್ನಲ್ಲಿ ನಾನು ಆಗಲೇ ಹೇಳಿದೆ, ಬೇಕಾದಷ್ಟು ನಮಗೆ ಒಂದು ಸಾರಿಗೆ ಆಗ್ಬೋದು ಅಥವಾ ಅಕ್ಕಿ ಆಗ್ಬೋದು, ಇಂಥದ್ದೆಲ್ಲ ಕೊಡ್ತಿದ್ದೀವಿ. ಆದರೆ ಅದನ್ನು ನಾವು ಸರಿಯಾಗಿ ಅವಲೋಕನೆ ಮಾಡಿದಾಗ ಎಲ್ಲೋ ಒಂದು ಕಡೆ ಎಲ್ಲದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರ್ತಾರೆ. ನಮ್ಮ ಟ್ಯಾಕ್ಸ್ ಪೇಡ್ ಮನಿ ಆಗಿರ್ಬೋದು, ಬೇರೆ ರೀತಿಯಲ್ಲಿ ಒಂದು ಕಡೆ ಕಾಂಟ್ರಿಬ್ಯೂಟ್ ಮಾಡ್ತಿರ್ತೀವಿ. ಅದನ್ನು ಒಂದು ಕಣ್ಕಟ್ಟು ಅಂತ ನಾವು ಅಂತೀವಲ್ಲ, ಏನೋ ಅದು ಜಾದು ಮಾಡ್ತಾರಲ್ಲ, ಅವಾಗ ನಮ್ಗೆ ಗೊತ್ತೇ ಆಗೋದಿಲ್ಲ. ಇದು ಸಹ ಹಾಗೆ ನಮಗೆ ಸಿಗ್ತಾ ಇದೆ ನಾವು ಅಂತ ಹೇಳಿ ಅಲ್ಲಿ ಆ ಜನ ಅದನ್ನು ಪ್ರಯೋಜನವನ್ನು ಪಡಿತಾ ಇರ್ತಾರೆ. ಆದರೆ ನಾನು ಮೊದಲೇ ತಿಳಿಸ್ದೆ, ಜಗತ್ತಿನಲ್ಲಿ ಯಾವ ವ್ಯಕ್ತಿಯು ಯಾವುದನ್ನು ಸಹ ಉಚಿತವಾಗಿ ಮಾಡಲ್ಲ. ಉಚಿತವಾಗಿ ಮಾಡಿದ್ರೆ ಖಂಡಿತವಾಗಿಯೂ ಅದಕ್ಕೆ ಬೆಲೆ ಇರೋದಿಲ್ಲ. ಈಗ ಉದಾಹರಣೆಗೆ ನಾನು ಬೇಕಾದಷ್ಟು ಕಡೆ ಒಂದು ರಿಸೋರ್ಸ್ ಪರ್ಸನ್, ಸಂಪನ್ಮೂಲನ ವ್ಯಕ್ತಿಯಾಗಿ ಕೆಲವೊಂದು ಕಡೆ ನಾನು ಭಾಷಣನ ಮಾಡ್ಬೋದು. ಅಲ್ಲಿ ನಾನು ಅದನ್ನು ಉಚಿತವಾಗಿ ಮಾಡಿದ್ರು ಅಲ್ಲಿ ನನಗೆ ಒಂದು ಕಡೆ ಎಲ್ಲೋ ಒಂದು ಬೆನಿಫಿಟ್ ಇದೆ. ಅದರಿಂದ ನನಗೆ ಏನೋ ಒಂದು ತರಹ ಸಂತೋಷ, ನೆಮ್ಮದಿ, ಒಳ್ಳೆಯ ನಿದ್ರೆ, ನಾನು ಏನೋ ಒಂದು ಸಮಾಜಕ್ಕೆ ಮಾಡ್ತಾ ಇದ್ದೀನಿ ಅನ್ನೋದು, ಇದೆಲ್ಲ ಸಿಕ್ಕೋದ್ರಿಂದ ನಾನು ಅದನ್ನು ಉಚಿತವಾಗಿ ಏನು ಮಾಡಲ್ಲ. ಹಾಗಾಗಿ ಉಚಿತವಾಗಿ ಮಾಡಿದ್ದಕ್ಕೆ ಬೆಲೆನೂ ಇರೋದಿಲ್ಲ. ಪ್ರತಿಯೊಂದು ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುಗೂ ವ್ಯಕ್ತಿಗೂ ಬೆಲೆ ಇದೆ. ಆ ಬೆಲೆನ ನಾವು ಅರಿಬೇಕು. ಇಲ್ಲ ಅಂದರೆ ಉಚಿತವಾಗಿ ಪಡೆದುಕೊಂಡ್ರೆ ಅದನ್ನು ಮಾಡಿದಂತಹ ವ್ಯಕ್ತಿಗೆ ನಾವು ಅಗೌರವ ಸಲ್ಲಿಸಿದಾಗೆ ಆಗುತ್ತೆ. ಹಾಗಾಗಿ ಉಚಿತವಾಗಿ ನಾವು ಏನಾದರೂ ಪಡೆದಾಗ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಅದು ಬೀರುತ್ತೆ ಅಂತ ನಾವು ನೋಡೋದಾದರೆ, ಇದರಿಂದ ನಮಗಾಗುತ್ತಿರುವ ನಷ್ಟ ಜನಕ್ಕೆ ಗೊತ್ತೇ ಇಲ್ಲ. ಏನು ನಷ್ಟ ಆಗ್ತಾ ಇದೆ ಉಚಿತವಾಗಿ ನಾನು ಪಡೆದ್ರೆ ಅಂತಂದರೆ, ನಮ್ಮ ಏನು ಒಂದು ಕ್ರಿಯೇಟಿವಿಟಿ, ನಮ್ಮ ಮೆದುಳಿನಲ್ಲಿ ಬೇಕಾದಷ್ಟು ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅಂತ ನಾನು ಹೇಳಿದೆ. ಇನೋವೇಷನ್ಗಳಾಗ್ಬೋದು, ತರ್ಕ ಮಾಡೋದೇ ಆಗಲಿ, ಮುಂದಿನ ಫ್ಯೂಚರ್ ಬಗ್ಗೆ ಆಲೋಚನೆ ಮಾಡೋದೇ ಆಗಲಿ, ಐಡಿಯಾಗಳನ್ನ ಕೊಡೋದೇ ಆಗಲಿ, ಡಿಸ್ಕವರಿಗಳು, ಇದೆಲ್ಲ ಮಾಡೋದು ನಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್. ಮತ್ತು ಹಿಂದೆ ಇರೋ ಅಂಥದ್ದು ನಮ್ಮ ಪ್ರಾಣಿ ಮೆದುಳು. ಅದೇನಂತಂದರೆ ಪ್ರಾಣಿ ಮೆದುಳಿನ ಕೆಲಸ ಏನು ಅಂದರೆ ಎಮೋಷನ್ಸ್. ಈಗ ಉಚಿತವಾಗಿ ಸಿಕ್ತು, ಅದನ್ನು ಆ್ಯಸ್ ಸಚ್ ಎಕ್ಸೆಪ್ಟ್ ಮಾಡುತ್ತೆ, ಅನಲೈಸ್ ಮಾಡಲ್ಲ. ನನಗೆ ಏನಕ್ಕೆ ಸಿಗ್ತಾ ಇದೆ, ಇದರಿಂದ ಮುಂದೆ ನನಗೆ ಯಾವ ರೀತಿ ಪರಿಣಾಮ ಬೀರುತ್ತೆ ನನ್ನ ಮೇಲೆ ಅನ್ನೋದನ್ನ ಅನಲೈಸ್ ಮಾಡದೆ ಆ ಕ್ಷಣಕ್ಕೆ ಆ ಆಹಾರ, ಅದರ ಮೂಲಭೂತ ಸೌಲಭ್ಯ, ಅದು ಕರೆಂಟ್ ಆಗಿರ್ಬೋದು ಅಥವಾ ಅಕ್ಕಿ ಆಗಿರ್ಬೋದು ಅಥವಾ ಸಾರಿಗೆ, ಇವು ಒಂದು ಮೂಲಭೂತ ಅಂತ ಅನ್ಬೋದು. ಇದರಿಂದನೇ ತೃಪ್ತಿ ಪಡುವಂಥದ್ದು. ಇದು ಹಂಟರ್ ಗ್ಯಾದರರ್ ಬ್ರೈನ್ ಅಂತ ನಾವು ಹೇಳ್ಬೋದು. ಪ್ರಿಮಿಟಿವ್ ಬ್ರೈನ್ ಇದು. ಇದು ಗೊತ್ತಿರೋದು ಅವಾಗ ಸಿಕ್ಕಿದೆ, ಅದನ್ನು ನಾನು ಪಡೆದಿದ್ದೀನಿ, ನಾನು ಆರಾಮಾಗಿದ್ದೀನಿ, ನಾನು ಹೀಗೇ ಇರ್ತೀನಿ. ಆದರೆ ಅಲ್ಲಿ ಅದರ ಕ್ರಿಯೇಟಿವಿಟಿ ಏನಿದೆ, ಅದರ ಥಿಂಕಿಂಗು, ಇನೋವೇಷನ್ನು, ಡಿಸ್ಕವರಿ ಇಂಥದ್ದು ಏನಿದೆ ಬ್ರೈನು ಕಂಪ್ಲೀಟು ಬ್ಲಾಕ್ ಆಗಿಬಿಡುತ್ತೆ. ಮುಂದಿನ ದಿನದಲ್ಲಿ ಅದು ವರ್ಕ್ ಆಗೋದೇ ಇಲ್ಲ. ಕಾರಣ ಇದು ಡಾಮಿನೇಟ್ ಆಗಿರೋದ್ರಿಂದ ಕೆಲವು ವರ್ಷಗಳ ಕಾಲ ಉಚಿತವಾಗಿ ಪಡೆದ ಮುಂದಿನ ವರ್ಷಗಳಲ್ಲಿ ಅದು ಯಾವುದೇ ರೀತಿ ಪ್ರಯೋಜನಕ್ಕೆ ಬರದಂಥ ವ್ಯಕ್ತಿಯಾಗುತ್ತೆ. ಉದಾಹರಣೆಗೆ ಯಾವುದೇ ಒಂದು ದೇಶವನ್ನು ನಾಶ ಮಾಡಬೇಕು ಅಂತಂದರೆ ಈಗ ಅಣುಬಾಂಬು ಬೇಡ, ಅಥವಾ ಜೈವಿಕ ಬಾಂಬು, ಈ ಕೋವಿಡ್ ವೈರಸ್ಸು ಅಥವಾ ಬೇರೆ ಬೇರೆ ವೈರಾಣುಗಳನ್ನು ಬಿಟ್ಟು ಆ ದೇಶವನ್ನು ನಾಶ ಮಾಡೋದು ಬೇಡ. ಆ ದೇಶದ ಯುವ ಜನತೆಗೆ ಒಂದು 5 ವರ್ಷಗಳ ಕಾಲ ಕೂತಲ್ಲೇನೆ ಅವರಿಗೆ ಅಕ್ಕಿ, ಅವರಿಗೆ ಓಡಾಡೋದಕ್ಕೆ ಸಾರಿಗೆ, ಅವರಿಗೆ ಒಂದಷ್ಟು ಸ್ಟೈಫೆಂಡು, ಒಂದಷ್ಟು ಈ ಥರದ ಒಂದು ಸೌಲಭ್ಯಗಳನ್ನು ಕೊಟ್ಟು ಕೂತ್ಕೋಬೇಕು. ಅವರು ಥಿಂಕೇ ಮಾಡಬಾರ್ದು, ಆರಾಮಾಗಿ ಕೂತ್ಕೊಂಡು ತಿನ್ಕೊಂಡು ಇದ್ದರೆ ಇನ್ನು 5 ವರ್ಷಗಳಲ್ಲಿ ಆ ದೇಶ 100 ವರ್ಷಗಳಷ್ಟು ಹಿಂದುಳಿಯುತ್ತೆ. ಕಾರಣ ಏನಂದರೆ ಅವರಲ್ಲಿ ಯಾವುದೇ ರೀತಿ ಕ್ರಿಯಾಶೀಲತೆ ಇರೋದಿಲ್ಲ, ಯಾವುದೇ ರೀತಿ ಆತ್ಮವಿಶ್ವಾಸ ಇರೋದಿಲ್ಲ. ಆ ಕ್ರಿಯೇಟಿವ್ ಮೈಂಡ್ ಅಂತೀವಿ, ಇನೋವೇಟಿವ್ ಮೈಂಡು ಕಂಪ್ಲೀಟಾಗಿ ಬ್ಲಾಕ್ ಆಗುತ್ತೆ. ಹಾಗಾಗಿ ಉಚಿತವಾಗಿ ನಮ್ಮ ಬ್ರೈನಿಗೆ ಏನು ಸಿಕ್ತು, ಬ್ರೈನ್ಗೆ ಗೊತ್ತಾಗೋಗುತ್ತೆ, ಓ ಎಲ್ಲ ಸಿಗ್ತಾ ಇದೆ, ಫೈನ್, ನಾನು ಇದು ಏನಕ್ಕೆ ಕೆಲಸ ಮಾಡಬೇಕು ಅನ್ನೋದಾಗಿ ಕೆಲವು ಬ್ಲಾಕ್ಸ್ಗಳು ನಮ್ಮ ಮೆದುಳಿನಲ್ಲಿ ಉಂಟಾಗೋದ್ರಿಂದ ಲಿಂಬಿಕ್ ಸಿಸ್ಟಮ್ ತುಂಬ ಡಾಮಿನೇಟ್ ಆಗಿಬಿಡುತ್ತೆ. ಹಾಗಾಗಿ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಕಂಪ್ಲೀಟಾಗಿ ಸಪ್ರೆಸ್ ಆಗೋದ್ರಿಂದ ಮುಂದಿನ ದಿನದಲ್ಲಿ ಆತ ನಿಷ್ಪ್ರಯೋಜಕ, ಏನಕ್ಕೂ ಪ್ರಯೋಜನ ಇಲ್ಲದಿದ್ದಂತಹ ವ್ಯಕ್ತಿ ಆಗ್ತಾನೆ. ಅದಕ್ಕೆ ಮನುಷ್ಯ ಯಾವಾಗಲೂ ಕ್ರಿಯಾಶೀಲನಾಗಿರಬೇಕು, ಯಾವಾಗಲೂ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಅವನಿಗೂ ಯಾವುದೋ ಒಂದು ರಸ್ಟ್ ಹಿಡಿದುವಂಥ, ಒಂದು ತುಕ್ಕಿಡಿದಿರುವಂತಹ ವಸ್ತುನೂ ಒಂದೇ, ಈ ಥರ ಕೂತ್ಕೊಂಡು ತಿನ್ನುವಂಥ ಮನುಷ್ಯನೂ ಒಂದೇ ಆಗ್ತಾನೆ. ಹಾಗಾಗಿ ಉಚಿತ ಅನ್ನುವುದು ನಿಜವಾಗಲೂ ಮಾರಕ ಅಂತಲೇ ನಾವು ಹೇಳ್ಬೋದು. ಕಾರಣ ಏನಂದರೆ ನಿಮಗೆ ಉಚಿತವಾಗಿ ಇದ್ದ, ಉಚಿತ ಅಂತಂದಾಗ ನಮ್ಮದು ಮೈಂಡು, ಆ ಪುವರ್ ಅಂದರೆ ಪಾವರ್ಟಿ ಮೈಂಡ್ಸೆಟ್ ಏನಿದೆ ಅದು ಹಾಗೆ ಕಂಟಿನ್ಯೂ ಆಗ್ತಾ ಬರುತ್ತೆ. ಆ ಪಾವರ್ಟಿ ಮೈಂಡ್ಸೆಟ್ಟಿಂದ ಅಬಂಡೆಂಟ್ ಮೈಂಡ್ಸೆಟ್ಗೆ ಮೆದುಳು ಹೋಗೋದೇ ಇಲ್ಲ. ಯಾವಾಗಲೂ ಬಡತನ, ಈ ಥರ ಕುಡಿದ್ಕೊಂಡು ತಿನ್ನೋ ಅಂಥವ್ರು, ಉಚಿತವಾಗಿ ಪಡೆಯೋಂಥ ವ್ಯಕ್ತಿ ಮುಂದಿನ ದಿನದಲ್ಲಿ ಅವನ ಜೀವನದಲ್ಲಿ ಅವನು ಮೇಲೇರಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಅವನ mind set poverty mind set. ಅದು ಬಡತನ ಅಥವಾ ನನಗೀಗ ಸಿಗ್ತಾ ಇದೆ ಉಚಿತವಾಗಿ, ಫೈನ್, ಇಷ್ಟನೇ. ಅವನು ಮಿಲಿಯನ್ಸ್ ಆಫ್ ಡಾಲರ್ಸ್ನ ಪಡೆಯುವಂತಹ ಇನೋವೇಟಿವ್ ಥಿಂಕಿಂಗ್ ಏನಿದೆ ಅದು ಅವನಿಗೆ ಬರೋದೇ ಇಲ್ಲ. ಸಾಮಾನ್ಯವಾಗಿ ನೀವು ನೋಡಿ, ಕೇವಲ ಒಂದೊಂದು ಇನೋವೇಷನ್ಗಳು, ಆವಿಷ್ಕಾರಗಳು ಅಥವಾ ಡಿಸ್ಕವರಿಗಳು, ಇವುಗಳಿಂದ ಮನುಷ್ಯ ಬಡವನಾಗಿದ್ದವನು ಮಿಲಿಯನ್ನಾರ್ ಡಾಲರ್ಸ್ನ ಅವನು ಗಳಿಸುವಂಥ ಶಕ್ತಿಯನ್ನು ಪಡಿತಾನೆ. ನಾವು ಇತಿಹಾಸವನ್ನು ನೋಡಿದಾಗ ದೊಡ್ಡ ದೊಡ್ಡ ಶ್ರೀಮಂತರು ಯಾರು ಹುಟ್ಟಿನಿಂದ ಶ್ರೀಮಂತರಲ್ಲ, ಅವರ ಪೂರ್ವಜರು ಎಲ್ಲೋ ಒಂದು ಕಡೆ ಒಂದು ಐಡಿಯಾ ಬಂದಿರುತ್ತೆ ಅವರಿಗೆ. ಆ ಐಡಿಯಾದಿಂದ ಅವರು ಮುಂದಿನ ದಿನದಲ್ಲಿ ಬೇಕಾದಷ್ಟು ದೊಡ್ಡ ಕಂಪನಿಗಳನ್ನು ಕಟ್ಟು ಸಾವಿರಾರು ಕೋಟಿ ವ್ಯವಹಾರವನ್ನು ಮಾಡುವ ಸ್ಥಿತಿಗೆ ತಲುಪಿದ್ದಾರೆ. ಇದು ಕೇವಲ ಒಂದು ಐಡಿಯಾದಿಂದ ಉಂಟಾಗಂಥದ್ದು. ಹಾಗಾಗಿ ನಾವು ಯಾವಾಗ ಉಚಿತವಾಗಿ ಪಡಿತೀವಿ ಅಂಥ ಸಂದರ್ಭದಲ್ಲಿ ನಮ್ಮ ಈ ಐಡಿಯಾ ಅಥವಾ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಸಂಪೂರ್ಣವಾಗಿ ಸಪ್ರೆಸ್ ಆಗೋದ್ರಿಂದ ಯಾವುದೇ ರೀತಿಯ ಐಡಿಯಾಗಳು ಬರೋದಿಲ್ಲ, ಯಾವುದೇ ರೀತಿಯ ಮುಂದಿನ ಒಳ್ಳೆಯ ಒಂದು ಇನೋವೇಷನ್ಗಳಾಗ್ಬೋದು ಇಂಥದ್ದು ಏನೂ ಬರದೇ ಇದ್ದ ಕಾರಣ ಅವರು ಪಾವರ್ಟಿ ಮೈಂಡ್ ಸೆಟ್ಟಲ್ಲೇ ಇರ್ತಾರೆ. ಅವರು ಮುಂದೆ ಅಬಂಡೆನ್ಸ್ ಅಥವಾ ರಿಚ್ ಮೈಂಡ್ ಸೆಟ್ ಅಂತ ಏನಂತೀವಿ ಅದಕ್ಕೆ ಹೋಗೋದಕ್ಕೆ ಅವರಿಗೆ ಸಾಧ್ಯ ಇಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ಪ್ರಾಣಿಗೃಹ ಅಂತ ನಮ್ಮಲ್ಲಿದೆ. ಆ ಪ್ರಾಣಿಗೃಹದಲ್ಲಿ ನಾವು ಆ ಒಂದು ಸಂಶೋಧನೆಗೆ ಪ್ರಾಣಿಗಳನ್ನು ಬೆಳೆಸ್ತೀವಿ, ಇಲಿಗಳನ್ನು ಬೆಳೆಸ್ತಾ ಇರ್ತೀವಿ. ಈ ಇಲಿಗಳು ಅವಕ್ಕೆ ಆಹಾರ, ನೀರು, AC comfortable ಇದು ಎಲ್ಲ ಇರುತ್ತೆ. ಈ ಇಲಿಗಳಿಗೆ ಅವುಗಳನ್ನು ಪಂಜರದಿಂದ ಹೊರಗೆ ಬಿಟ್ಟರೆ ಸ್ವಂತ ಆಹಾರ ಹುಡುಕಿಕೊಳ್ಳುವ ಶಕ್ತಿನೇ ಇಲ್ಲ ಅವಕ್ಕೆ. ಅಂಥ ಒಂದು ಸ್ಥಿತಿಯನ್ನು ತಲುಪಿದಾವೆ. ಕಾರಣ ಏನಂದರೆ ಅವು ಪಂಜರದಲ್ಲೇ ಆ ಕೇಜ್ಗಳೇನಿರುತ್ತೆ ಅದರಲ್ಲೇ ಅವಕ್ಕೆ ಆಹಾರ ಕೊಡ್ತೀವಿ, ನೀರು ಕೊಡ್ತೀವಿ, ಒಳ್ಳೆ ವಾತಾವರಣ ಇರುತ್ತೆ, ಆರಾಮಾಗಿ ಇರುತ್ತೆ. ಅದೇ ನೀವು ಹೊರಗಡೆ ಯಾವುದಾದ್ರೂ ಒಂದು ಇಲಿ, ವೈಲ್ಡ್ ರ್ಯಾಟ್ ಅಂತ ನಾವು ಏನು ಹೇಳ್ತೀವಿ, ಅದನ್ನು ನೋಡೋದಾದರೆ ಅದು ಹೊರಗಿನ ಪರಿಸರಕ್ಕೆ ಅಲ್ಲಿ ಇರುವ ಅದರದ್ದು ಅಪಾಯಗಳಿಗೆ ಅದನ್ನು ಮೀರಬೇಕು, ಅದಕ್ಕೆ ಬೇಕಾದಷ್ಟು ಸಮಸ್ಯೆ ಇರುತ್ತೆ. ಆ ಒಂದು ಆಹಾರನ ಹುಡುಕೊಳ್ಬೇಕು, ಬಹಳಷ್ಟು ಅಪಾಯಕಾರಿ ಅಂಶಗಳಿರುತ್ತೆ. ಆ ಒಂದು ಅವಕ್ಕೆ ಅಪಾಯವನ್ನು ತಡೆಗಟ್ಟುವಂತಹ ಸಮಸ್ಯೆಯಿಂದ ಹೊರಬರುವ ಎಲ್ಲ ಥರದ ಒಂದು ಶಕ್ತಿಯನ್ನು ಅದು ಪಡೆದಿರುತ್ತೆ. ಅದು ಹೊರಗಡೆ ಆಹಾರ ಇಲ್ಲದೆ ಸಹ ಕೆಲವು ದಿನ ಬದುಕ್ಬೋದು. ಆದರೆ ಈ ನಾವು ನಮ್ಮ ಪ್ರಾಣಿಗೃಹದಲ್ಲಿ ಇಟ್ಟಿರುವಂಥ ಇಲಿಗಳು ಕೆಲವೇ ದಿನಗಳು ಸಹ ಆಹಾರ ಇಲ್ಲದೆ ಬದುಕದೇ ಸಾಧ್ಯ ಇಲ್ಲ. ಟೆಂಪ್ರೇಚರ್ ಜಾಸ್ತಿ ಆದರೂ ಬದುಕಕ್ಕಾಗಲ್ಲ, ಕಡಿಮೆ ಆದರೂ ಬದುಕಲ್ಲ. ಅಂದರೆ ಅವು ಸಂಪೂರ್ಣವಾಗಿ ಅವು ಏನಂದರೆ ಅವು ಮೈಂಡ್ಸೆಟ್ ಅದು ಪ್ರಾಣಿಗಳಾದರೆ ಮನುಷ್ಯನೂ ಸಹ ಹಾಗೇನೆ. ಅವನಿಗೆ ಬರೀ ಕಂಫರ್ಟಬಲ್ ಝೋನು, ಅವನು ಏನೂ ಅವನಿಗೆ ಅವಶ್ಯಕತೆಗಳನ್ನು ತಾನೇ ಪೂರೈಸ್ಕೊಳ್ಳದೆ ನಾವೇ ಎಲ್ಲ ಅವನಿಗೆ ಕೊಡ್ತಾ ಬಂದರೆ ಖಂಡಿತವಾಗ್ಲೂ ಅವನಲ್ಲಿ ಆ ನ್ಯೂರೋಪ್ಲಾಸ್ಟಿಸಿಟಿ ತುಂಬ ಕಮ್ಮಿ ಆಗುತ್ತೆ, ಅವನ ಮೆದುಳು ಕೆಲಸ ಮಾಡೋದು ನಿಲ್ಲಿಸುತ್ತೆ. ಏಕೆಂದರೆ ಎಲ್ಲ ಸಿಗ್ತಾ ಇರೋದ್ರಿಂದ ಅದು ಥಿಂಕ್ ಮಾಡೋಕ್ಕೆ ಅದಕ್ಕೆ ಅವಕಾಶನೇ ಇಲ್ಲ. ಏಕೆಂದರೆ ನಾವು ಯಾವಾಗಲೂ ನಮಗೆ ಅದು ಬೇಕು ಅಂದಾಗ ಅದು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಅದೇ ಥರ ಸರ್ಕಮ್ಸ್ಟೆನ್ಸ್ಗಳು ಕ್ರಿಯೇಟ್ ಆಗುತ್ತೆ, ನಮಗೆ ಆಪರ್ಚುನಿಟಿಗಳು ನಾವು ಹುಡುಕ್ತಾ ಹೋಗ್ತೀವಿ. ಯಾವ ರೀತಿ ನಾನು ಇದು ಮಾಡ್ಬೋದು, ಯಾವ ರೀತಿ ಹಣ ಗಳಿಸ್ಬೋದು, ಯಾವ ರೀತಿ ಮುಂದೆ ಬರ್ಬೋದು, ನನ್ನ ಜೀವನ ಶೈಲಿಯನ್ನು, ನನ್ನ ಜೀವನವನ್ನು ಯಾವ ರೀತಿ ಉತ್ತಮ ಮಾಡಿಸ್ಕೋಬೋದು ಅಂತ ಪ್ರತಿ ಹಂತದಲ್ಲೂ ನಾವು ಯೋಚನೆ ಮಾಡ್ತಾ ಹೋಗ್ತೀವಿ. ಆದರೆ ಎಲ್ಲ ನಮಗೆ ಮುಂದೆನೇ ಇದ್ದಾಗ ಅಷ್ಟಕ್ಕೆ ತೃಪ್ತಿ ಪಡ್ತೀವಿ, ಅಷ್ಟೇ ಅಕ್ಕಿಗೆ ತೃಪ್ತಿ ಪಡ್ತೀವಿ, ಅಷ್ಟೇ ಒಂದು ಫೆಸಿಲಿಟಿ ಏನಿರುತ್ತೆ ಅದಕ್ಕೆ ನಾವು ತೃಪ್ತಿ ಪಡೋದ್ರಿಂದ ಉಚಿತ ಅನ್ನೋದು ಒಂದು ಸರಪಳಿ, ಒಂದು ಭ್ರಮೆ. ಅದು ಅದರ ಒಳಗಡೆ ನಾವು ಸಿಗಾಕಂಡ್ರೆ ನಮ್ಮ ಒಂದು ಹಿಡನ್ ಪೊಟೆನ್ಷಿಯಾಲಿಟಿ ಏನಿದೆ ಅದು ಅಲ್ಲೇ ನಶಿಸಿ ಹೋಗುತ್ತೆ.
ಮನುಷ್ಯನಿಗೆ ಅದ್ಭುತವಾದ ಶಕ್ತಿ ಇದೆ, ಅದ್ಭುತವಾದ ಮೆದುಳಿದೆ, ಅದರಲ್ಲಿ ಬೇಕಾದಷ್ಟು ಐಡಿಯಾಗಳಿದೆ, ಒಂದು ಕ್ರಿಯಾಶೀಲತೆ ಇದೆ, ಬೇಕಾದಷ್ಟಿದೆ. ಅದು ಈಚೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವನು ಹಾಗೆ ಅವನು ಮರಣವನ್ನು ಅಪ್ತಾನೆ. ಹಾಗಾಗಿ ಉಚಿತ ಅನ್ನುವ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದನ್ನು ತಲೆಯಿಂದ ತೆಗೆದಾಕಬೇಕು. ಕಾರಣ, ಯಾವುದೂ ಉಚಿತವಾಗಿ ದೊರಕೋದಿಲ್ಲ. ಉಚಿತ ಅಂತ ಅವರು ಹೇಳಿದರೂ ಸಹ ಅದರ ಹಿಂದೆ ಬೇಕಾದಷ್ಟು ದೊಡ್ಡ ಒಂದು ಅಜೆಂಡಾನೇ ಇರುತ್ತೆ. ಅವರಿಗೆ ಅದರಿಂದ ಅನುಕೂಲ ಆಕೋದಕ್ಕೋಸ್ಕರ ಆ ಉಚಿತ ಸ್ಕೀಮ್ಗಳಾಗ್ಬೋದು, ಉಚಿತವಾಗಿ ಗ್ರಾಹಕರನ್ನು ಸೆಳೆಯುವಂಥದ್ದನ್ನೇ ಮಾಡ್ಬೋದು. ಹಾಗಾಗಿ ವ್ಯಕ್ತಿ ತನ್ನ ಲಾಭಕ್ಕೋಸ್ಕರ ಉಚಿತ ಅಂತಂತಾನೆ, ಆದರೆ ಅದು ಇಡೀ ಒಂದು ಸಮಾಜವನ್ನು, ಒಂದು ಗ್ರೂಪ್ ಆಫ್ ಪೀಪಲ್, ಕೆಲವರಿಗೆ ಬೇಕು, ಕೆಲವೊಂದು ಮೂಲಭೂತ ಸೌಲಭ್ಯ ಇಲ್ಲದವರಿಗೆ, ಆದರೆ ಅದರ ಪರ್ಸೆಂಟೇಜು ತುಂಬ ಕಮ್ಮಿ ಇರೋದ್ರಿಂದ ಈಗ ಎಲ್ಲರೂ ಸಮಾಜದಲ್ಲಿ ಬಡವರು ಅಂದರೂ ಸಹ ಅವರೂ ಸಹ ಒಂದು ಕಂಫರ್ಟಬಲ್ ಝೋನಲ್ಲೇ ಇರ್ತಾರೆ. ಆದರೆ ಬಡವನಿಗೆ ನೀನು ಉಚಿತ ಕೊಡೋದ್ರಿಂದ ಅವನನ್ನು ಇನ್ನೂ ನೀವು ಒಂದು ಬಡವ ಮಾಡ್ತೀಯ. ಅವನಿಗೆ ಬೇಕಾಗಿರುವಂಥದ್ದು ಆರೋಗ್ಯ, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಎಜುಕೇಷನ್, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಅವನ ಒಂದು ಕ್ರಿಯಾಶೀಲತೆಗೆ, ಅವನು ಮುಂದೆ ಬರೋದಕ್ಕೆ, ಅವನ ಇನೋವೇಷನ್ ಏನೋ ಮಾಡ್ತಾ ಇದ್ದಾನೆ, ಅದಕ್ಕೆ ಸಪೋರ್ಟಿವ್ ಆಗಿರಬೇಕು. ಅವನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕು. ಅದಕ್ಕೆ ಮಹಾತ್ಮ ಗಾಂಧಿಯವರು ಒಂದು ಕಡೆ ಹೇಳಿದ್ದಾರೆ, ಒಬ್ಬ ಮನುಷ್ಯನಿಗೆ ನೀನು ಮೀನಿನ ಊಟವನ್ನು ಹಾಕಿದ ತಕ್ಷಣ ಅವನ ಹಸಿವನ್ನು ಇಂಗಿಸಲು ಸಾಧ್ಯ ಇಲ್ಲ. ಆ ಮನುಷ್ಯನಿಗೆ ಮೀನು ಹಿಡಿಯುವ ಕಲೆಯನ್ನು ಕಲಿಸ್ಕೊಡು, ಅಂದರೆ ಸ್ಕಿಲ್ ಡೆವಲಪ್ಮೆಂಟ್. ಆವಾಗ ಅವನ ಜೀವನ ಪೂರ್ತಿ ಅವನನ್ನು ನೀನು ಕಾಪಾಡಿದಂತೆ ಆಗುತ್ತೆ ಅಂತ ಒಂದು ಮಾತು ಹೇಳಿದ್ದಾರೆ. ಹಾಗಾದರೆ ಈ ಸ್ಕಿಲ್ ಡೆವಲಪ್ಮೆಂಟ್ಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ, ಮಾನ್ಯತೆನ ನೀಡಬೇಕು. ಇದೇ ರೀತಿ ಈ ಒಂದು ಆರೋಗ್ಯದ ಸಂದರ್ಭದಲ್ಲಿ ಬಹಳಷ್ಟು ಎಕ್ಸ್ಪೆನ್ಸಿವ್ ಇದ್ದಾಗ ಅದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಆಗ್ಬೋದು, ಅಥವಾ ಡಯಾಲಿಸಿಸ್ ಆಗಿರ್ಬೋದು, ಹೃದಯಕ್ಕೆ ಸಂಬಂಧಿಸಿದಾಗಿರ್ಬೋದು, ಇಂತಹ ಆಸ್ಪತ್ರೆಗಳನ್ನು ಕಟ್ಟೋದ್ರಿಂದ ಬಡವರಿಗೆ ಇದರಿಂದ ಅನುಕೂಲ ಆಗುತ್ತೆ. ಅದೇ ರೀತಿ ಸರ್ಕಾರಿ ಶಾಲೆಗಳನ್ನು ನಾವು ಉತ್ತಮಗೊಳಿಸೋದ್ರಿಂದ ನಮ್ಮ ದೇಶ ನಿಜವಾಗ್ಲೂ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಕರಿರ್ತಾರೆ, ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳು ಪ್ರತಿಭಾವಂತರಾಗಿರೋದ್ರಿಂದ ಅವರಿಗೆ ಪ್ರೋತ್ಸಾಹ ನೀಡೋದ್ರಿಂದ ಖಂಡಿತವಾಗ್ಲೂ ನಾವು ದೇಶದಲ್ಲಿ ಮುನ್ನಡೆಯನ್ನು ಸಾಧಿಸ್ಬೋದು. ಇಲ್ಲದಿದ್ದರೆ ಇನ್ನು 10 ವರ್ಷಗಳು ಈ ಥರ ಉಚಿತ ಆದರೆ ದೇಶ 100 ವರ್ಷಗಳು ಹಿಂದೆ ಹೋಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ವೈಜ್ಞಾನಿಕವಾಗಿ ನಮ್ಮ ಕ್ರಿಯಾಶೀಲತೆ, ನಮ್ಮ ಪೊಟೆನ್ಷಿಯಾಲಿಟಿ ಏನಿದೆ ಅದನ್ನು ಸಪ್ರೆಸ್ ಮಾಡೋದು ನಮ್ಮ ಎದುರಿಗೆ ಆಹಾರ ಇದ್ದಾಗ ನಾವೇ ಆಹಾರ ಹುಡುಕಿಕೊಂಡು ಹೋಗಬೇಕಾದ್ರೆ ಬೇಕಾದಷ್ಟು ವಿಧದಲ್ಲಿ ನಾವು ಅದನ್ನು ಹುಡುಕಿ ಅದನ್ನು ಪಡೆಯೋದಕ್ಕೆ ಪ್ರಯತ್ನ ಪಡ್ತೀವಿ. ಈ ಒಂದು ನಿಟ್ಟಿನಲ್ಲಿ ನಮ್ಮಲ್ಲಿರುವ ಏನು ಕ್ರಿಯಾಶೀಲತೆ ಆಗಿರಬಹುದು, ಒಂದು ಆತ್ಮವಿಶ್ವಾಸ ಆಗಿರ್ಬೋದು, ಇಂಥದ್ದು ಎಲ್ಲ ಒಂದು ಪ್ರಕಟಿತವಾಗುವ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಉಚಿತ ಬೇಡ, ಅದೊಂದು ಮರೀಚಿಕೆ. ನಮಸ್ಕಾರ.